Hi hi friend, Kavitha Mahesh aduge.mane ಚಾನಲ್ಗೆ ಸ್ವಾಗತ. ನಾನು ಇವತ್ತೊಂದು ರೆಸಿಪಿ ಮಾಡ್ತಾಯಿದ್ದೀನಿ. ಶೇಂಗಾ ಬೀಜ ಮತ್ತು ಅವಲಕ್ಕಿ ಸೇರಿಸ್ಕೊಂಡು ಒಂದು ಉಂಡೆ ಮಾಡ್ತಾಯಿದ್ದೀನಿ. ಬೇಕಾಗಿರುವ ಸಾಮಗ್ರಿಗಳು: ಕಡಲೆ ಬೀಜ ಹುರಿದಾಯಿತು, ಮತ್ತು ಅವಲಕ್ಕಿನೂ ಸ್ವಲ್ಪ ಬೆಚ್ಚಗೆ ಮಾಡ್ಕೊತಾಯಿದ್ದೀನಿ. ಅವಲಕ್ಕಿ ಮತ್ತು ಶೇಂಗಾ ಬೀಜ ಎರಡೂ ಕೆಂಪಾಗಿ ಹುರ್ಕೋಬೇಕು. ಹುರಿದ ನಂತರ ಸ್ವಲ್ಪ ಆರಿದ ಮೇಲೆ ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ಪುಡಿ ಮಾಡ್ಕೊತೀನಿ. ಸ್ವಲ್ಪ ಬೆಲ್ಲ ಹಾಕಿ ಕರಗಿಸ್ಕೊತಾ ಇದ್ದೀನಿ ಪಾಕ ಮಾಡೋದಕ್ಕೆ. ನೋಡಿ ಫ್ರೆಂಡ್, ಒಂದೊಳ್ಳೆ ಪಾಕ ಬಂದಿದೆ, ಈ ಥರ ಬರಬೇಕು. ಅದಕ್ಕೆ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಡಲೆ ಬೀಜ ಮತ್ತು ಅವಲಕ್ಕಿನ ನಾವು ಹುರ್ಕೊಂಡು ಪುಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಬೆರೆಸ್ತಾ ಇದ್ದೀನಿ ಇವಾಗ. ಡ್ರೈ ಫ್ರೂಟ್ಸು ಹುರಿದಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಆರ ಸ್ವಲ್ಪ ಗಟ್ಟಿಯಾಗೋ ತನಕ ಹಿಂಗೆ ಕೈ ಆಡ್ತಾ ಇರಬೇಕು. ಆರ್ತಾ ಸ್ವಲ್ಪ ತಳ ಬಿಡೋ ತನಕ ಹಿಂಗೆ ಕೈ ಆಡ್ತಾ ಇರಬೇಕು ಫ್ರೆಂಡ್. ತಟ್ಟೆಗೆ ತುಪ್ಪ ಸೋರ್ಬಿಟ್ಟು ಅದನ್ನು ಈ ಥರ ಹಾಕ್ಬಿಟ್ಟು ತಟ್ತಾಯಿದ್ದೀನಿ ಫ್ರೆಂಡ್. ಆರಿದ್ಮೇಲೆ ನಿಮ್ಗೆ ಯಾವ ಶೇಪ್ ಬೇಕು ಆ ಥರ ಕಟ್ ಮಾಡ್ಕೊಬೋದು. ಶೇಂಗಾ ಮತ್ತು ಅವಲಕ್ಕಿ ಬರ್ಫಿ ರೆಡಿ ಇದೆ. ಆರಿದ್ಮೇಲೆ ಕಟ್ ಮಾಡ್ಕೊತೀನಿ. ಅವಲಕ್ಕಿ ಮತ್ತು ಶೇಂಗಾ ಬೀಜ ಬರ್ಫಿ ರೆಡಿ ಇದೆ ಫ್ರೆಂಡ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. Thank you.